ಸೊ ಮೇಯ್ನ್ ಆಗಿ ಈಗ ಮೀನುಗಾರಿಕೆಗೆ ಫೀಡ್ಸ್ ಅನ್ನೋದು ಮುಖ್ಯ ಆಗತ್ತೆ.
ಹೌದು.
ಸೊ ಈ ಒಂದು ಫೀಡ್ಸ್ ಬಗ್ಗೆ ಹೇಳ್ತೀರಾ ಸರ್? ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ತೆ. ನನ್ನ ಹೆಸರು ಪವನ್ ಅಂತ.
ಹಾ, ಪವನ್ ಅವರೇ, ನಿಮ್ಮ ಒಂದು ಕಿಯೋಸ್ಕ್ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸರ್, ನಾವು ಈಗ ಸ್ಟಾಲ್ ಇಟ್ಟಿರೋದು ಗ್ರೋವೆಲ್ ಫೀಡ್ಸ್ ಅಂತ. ಇದು ಫಿಶಿಗೆ ಮತ್ತೆ ಪ್ರಾನ್ಸಿಗೆ ಇವಕ್ಕೆಲ್ಲ ಫೀಡ್ ನಾವು ಸಪ್ಲೈ ಮಾಡೋದು. ನಮ್ಮ ಡೀಲರ್ ಬಂದ್ಬಿಟ್ಟು ನಕ್ವಾ ಎಂಟರ್ಪ್ರೈಸ್ ಅಂತ ಹೇಳಿ ಮೈಸೂರಲ್ಲಿ ಇದೆ ಶಾಪು.
ಮೈಸೂರಲ್ಲಿರೋದು.
ಮೈಸೂರಲ್ಲಿದೆ.
ಸೊ ಈಗ ಮೀನುಗಾರಿಕೆಗೆ ಸಂಬಂಧಪಟ್ಟಂತ ಒಂದು ಫೀಡ್ಸ್ ಅಂದ್ರೆ,
ಸೊ ಫೀಡ್ಸ್, ಮೀನುಗಳಿಗೆ ಬೇಕಾಗಿರೋ ಫೀಡ್ಸ್ಗಳು, ಆಹಾರಗಳು ನಮ್ಮಲ್ಲಿ ಸಿಗ್ತವೆ.
ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಈಗ ಜಾಕೆಟ್ ಇದೆ, ಸೊ ಇದ್ರ ಬಗ್ಗೆ ಮತ್ತೆ ಏನೊಂದು ಉಪಕರಣ ಎಲ್ಲ ನಿಮ್ಮ ಒಂದು ಆಫೀಸಲ್ಲಿ ನೀವು ಸಪ್ಲೈ ಮಾಡ್ತೀರಾ.
ಹೌದು, ಎಲ್ಲ ಎಲ್ಲ ಸಪ್ಲೈ ಮಾಡ್ತಾರೆ. ಹೌದು ಹೌದು ಹೌದು
ಸೊ ಮೇಯ್ನ್ ಆಗಿ ಈಗ ಮೀನುಗಾರಿಕೆಗೆ ಫೀಡ್ಸ್ ಅನ್ನೋದು ಮುಖ್ಯ ಆಗತ್ತೆ.
ಹೌದು.
ಸೊ ಈ ಒಂದು ಫೀಡ್ಸ್ ಬಗ್ಗೆ ಹೇಳ್ತೀರಾ ಸರ್?
ಸರ್, ಈಗ ನೋಡಿ, ಈಗ ಫೀಡ್ಸ್ ಅಂದ್ರೆ ಎಲ್ಲ ಮೀನುಗಳು ಒಂದೇ ತರ ಫೀಡ್ ಬರಲ್ಲ, ಬೇರೆ ಬೇರೆ ಮೀನುಗಳಿಗೆ ಬೇರೆ ಬೇರೆ ತರ ಫೀಡ್ ಬೇಕಾಗುತ್ತೆ.
ಹಾ,
ಈಗ ನಮ್ದೊಂದು ಬ್ರ್ಯಾಂಡ್ ಬಂದ್ಬಿಟ್ಟು ಗ್ರೋಫಿನ್ ಅಂತ ಹೇಳಿ. ಇದು ಯಾವ ಮೀನುಗಳಿಗೆ ಅಂದ್ರೆ ಈಗ ಕಟ್ಲ ಇರ್ಬೋದು, ರೋಹು ಅಂತ ಇದೆ ಬರುತ್ತೆ, ಗೌರಿ ಮೀನು ಅಂತ ಬರುತ್ತೆ, ಕಾಮನ್ ಕಾರ್ಪ್ ಅಂತ ಹೇಳಿ.
ಓಕೆ.
ಆಮೇಲೆ ರೂಪ್ಚಂದ್ ಅಂತ ಬರುತ್ತೆ, ಫಂಗೇಶಸ್ ಅಂತ ಬರುತ್ತೆ.
ಹಾ,
ಈ ಮೀನುಗಳಿಗೆಲ್ಲ ಇದು ಗ್ರೋಫಿನ್ ಅನ್ನೋ ಒಂದು ಬ್ರ್ಯಾಂಡ್ ಬರುತ್ತೆ. ಇದರಲ್ಲಿ ಈಗ ಸ್ಮಾಲ್ ಸೈಜ್ ಅಂದ್ರೆ 0.4 mm ಇಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು 4 mm ತನಕ ಬರುತ್ತೆ. ಈಗ 0.4, 0.6, 0.8. ಮತ್ತೆ ಪ್ರೋಟೀನ್ ಲೆವೆಲ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಇನಿಷಿಯಲಿ 40 ಇರುತ್ತೆ, ಲಾಸ್ಟ್ ಅಪ್ ಟು 20 ಪ್ರೋಟೀನ್ ತನಕ ಸಿಗುತ್ತೆ. ಬೇಸ್ಡ್ ಆನ್ that ಈಗ ಯಾವ ಫಿಶ್ಗೆ ಯಾವ್ದು ಬೇಕು ಅನ್ನೋದನ್ನ ನಾವು ಸಜೆಸ್ಟ್ ಮಾಡ್ತೀವಿ.
ಸೊ ಡಿಪೆಂಡ್ಸ್ ಅಂದ್ರೆ ಯಾವ ಒಂದು ಮೀನಿಗೆ ವೆರೈಟಿ ಇರುತ್ತೆ, ಸೊ ಅದ್ರ ಮೇಲೆ ಫೀಡ್ಸ್ ಇದು ಚೇಂಜ್ ಆಗುತ್ತೆ ಅಲ್ವಾ?
ಹಾಂ, ಡಿಪೆಂಡ್ ಆಗುತ್ತೆ. ಹೌದು ಹೌದೌದು ಹೌದೌದು
ಸೊ ಅದು ಬಿಟ್ಟು ಈಗ ನಾನು ನೋಡ್ತಾ ಇದ್ದೆ ಇದು ತೆಪ್ಪಗಳು, ಪ್ಲಾಸ್ಟಿಕ್ ತೆಪ್ಪಗಳು.
ಹೌದು
ಸೊ ಇದು ಕೂಡ ನಿಮ್ಮಲ್ಲಿ ಮಾರಾಟಕ್ಕೆ ಇದೆಯಾ?
ಹೌದು ಸರ್. ಈಗ ಏನಂದ್ರೆ ಈಗ ರಿವರಲ್ಲೆಲ್ಲ ಫಿಶಿಂಗ್ ಮಾಡ್ತಾರಲ್ಲ, ಸೊ ಅವರಿಗೆಲ್ಲ ತೆಪ್ಪಗಳು ಬೇಕಂದ್ರೆ ಸಪ್ಲೈ ಮಾಡ್ತಾರೆ.
ಹಾ, ಓಕೆ.
ಆಮೇಲೆ ನೆಟ್ಸು, ಆಮೇಲೆ ಸೇಫ್ಟಿ ಜಾಕೆಟ್ಸ್,
ನೆಟ್ಸ್. ಹಾ ಹಾ,
ಈ ಥರದ್ದೆಲ್ಲ ಸಪ್ಲೈ ಮಾಡ್ತಾರೆ.
ಅಂದ್ರೆ ಈಗ ಕಂಪ್ಲೀಟ್ ಆಗಿ ಮೀನುಗಾರಿಕೆಗೆ ಬೇಕಾದಂತ ಎಲ್ಲಾ ವಸ್ತುಗಳು ಈಗ ನಿಮ್ಮಲ್ಲಿ ಸಿಗುತ್ತೆ ಸರ್.
ಸಲಕರಣೆಗಳೆಲ್ಲ ಸಿಗ್ತವೆ. ಹೌದು ಹೌದು, ಬಲೆಗಳು.
ಇದು ಏನು ಬಲೆನಾ? ಇದು ಬಲೆಗೆ ಹಾಕೋ ದಾರನಾ? ಇದು ಬಲೆ ಅಲ್ವಾ? ಸೊ ಈಗ ನಿಮ್ಗೆ ಮೀನುಗಾರರು ಬಂದು ಏನಾದ್ರು ಕೇಳಿದ್ರೆ ಎಲ್ಲ ಒಂದು ರೀಸನಬಲ್ ಪ್ರೈಸ್ ಅಲ್ಲಿ ನೀವು ಕೊಡ್ತೀರಾ?
ಇದು ಫ್ಯಾಕ್ಟ್ರಿ ಕರ್ನಾಟಕ ಮೈಸೂರಿನಲ್ಲೇ ಇದೆ ಇದು ಮ್ಯಾನುಫ್ಯಾಕ್ಚರಿಂಗ್.
ಓಕೆ. ಹಾ
ನಾವು ಇನ್ಲ್ಯಾಂಡ್ ಫಿಶಿಂಗ್ ಬೇಕಾಗುದು, ಒಳನಾಡು ಮೀನುಗಾರಿಕೆ ಬೇಕಾಗುವಂತೆ ಎಲ್ಲಾ ಬಲೆಗಳು ಮತ್ತೆ ಈ ಹರಿಗೋಲ್ ಇದೆ, ಫೈಬರ್ ಗ್ಲಾಸ್ ಹರಿಗೋಲು ಮ್ಯಾನುಫ್ಯಾಕ್ಚರಿಂಗ್ ಮೈಸೂರಲ್ಲೇ ಇದೆ.
ಹಾ, ಒಳನ. ಹಾ ಹಾ ಹಾ, ಓಕೆ.
ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಮತ್ತೆ ಎಲ್ಲಾ ತಾಲೂಕುಗಳಿಗೆ ನಾವು ಕೊಡ್ತಾ ಇದ್ದೀವಿ.
ಹಾ ಹಾ, ಸೊ ಒಂದು ರೈತರು ಬಂದ್ರೆ ಈಗ ನಿಮ್ಮ ಒಂದು ಮೈಸೂರಿಗೆ ಬಂದ್ರೆ ರೀಸನಬಲ್ ಪ್ರೈಸ್ ಅಲ್ಲಿ ಸಿಗುತ್ತಾ?
ಹಾ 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 ಮೀನುಗಾರಿಕೆ ಬೇಕಾದಂತಹ ಎಲ್ಲಾ ಬಲೆಗಳು ಮೈಸೂರಿನ ನಮ್ಮ ಕಾರ್ಖಾನೆಯಲ್ಲೇ ತಯಾರಾಗ್ತದೆ. ಮೀನುಗಾರರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಮೀನುಗಾರರು ತಮಿಳ್ನಾಡಿಗೆ ಹೋಗ್ಬಿಟ್ಟು ಎಲ್ಲ ಆಂಧ್ರಾಗ ಹೋಗ್ಬಿಟ್ಟು ತರ್ತಾ ಇದ್ರು.
ಹಾ,
ಈಗ ಕರ್ನಾಟಕದಲ್ಲಿ ಮೈಸೂರಲ್ಲೇ ಫ್ಯಾಕ್ಟ್ರಿ ಇದೆ.
ಓಕೆ
ಅವ್ರಿಗೆ ಬೇಕಾದಂತ ಎಲ್ಲಾ ಬಲೆಗಳು ಅವ್ರು ಬಂದ್ಬಿಟ್ಟು ಫ್ಯಾಕ್ಟ್ರಿನ ವಿಸಿಟ್ ಮಾಡ್ಬಿಟ್ಟು ತಗೋಬಹುದು. ನಾವು ಅಂಗಡಿಗಳಿಗೂ ಕೊಡ್ತೀವಿ, ರೈತರಿಗೆ ದೊಡ್ಡ ಹೋಲ್ಸೇಲ್ ದರದಲ್ಲೂ ರೈತರಿಗೂ ಕೊಡ್ತೀವಿ. ಮತ್ತೆ ಹರಿಗೋಲನ್ನ ನಾವೇ ತಯಾರಿಸ್ತೀವಿ. ಒಳ್ಳೆ ಗುಣಮಟ್ಟದ ಮೀನು ಹಿಡಿಯೋ ಬಲೆಗಳು ನಮ್ಮ ಹತ್ರ ಸಿಗ್ತದೆ. ನಾವು ಎಲ್ಲಾ ಕಡೆನೂ ನಾವು ಕೊರಿಯರ್ ಮೂಲಕನೂ ಕಳಿಸ್ತೀವಿ, ಇಲ್ಲ ಬಸ್ಸಿಗೆ ಹಾಕಿನೂ ಕಳಿಸ್ತೀವಿ. ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ.
ಓಕೆ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನನ್ನ ಫೋನ್ ನಂಬರು ನಾಕೋ ಎಂಟರ್ಪ್ರೈಸಸ್ ಅಂತ, 9342182350.
Okay
ಇನ್ನೊಂದು 999448281990. ಆ ಎರಡು ನಂಬರಿಗೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೆಲ್ಲ ಕಳಿಸ್ಕೊಡ್ತೀವಿ.
okay sir, thank you. Okay sir, thank you.
Thank you.